ಪಾಲಿಕೆ ಬಿಜೆಪಿ ಸದಸ್ಯ ಜಯಂತ್ ಜಾಧವ್ ಸೇರಿದಂತೆ ಇನ್ನೋರ್ವ ಬಿಜೆಪಿ ಸದಸ್ಯ ಬಸವೇಶ್ವರ ವೃತ್ತದಲ್ಲಿರುವ ತಿನಿಸು ಕಟ್ಟೆಯಲ್ಲಿ ಮಳಿಗೆ ಪಡೆದರೂ ಸದಸ್ಯರಾದವರು ಅಧಿಕಾರ ದುರುಪಯೋಗ ಪಡಿಸಿಕೊಂಡ ಹಿನ್ನೆಲೆಯಲ್ಲಿ ಇಬ್ಬರು ಬಿಜೆಪಿ ಪಾಲಿಕೆ ಸದಸ್ಯರನ್ನ ಅನರ್ಹಗೊಳಿಸಿರುವ ಪ್ರಾದೇಶಿಕ ಆಯುಕ್ತರ ತೀರ್ಪು ನಗರಾಭಿವೃದ್ಧಿ ಇಲಾಖೆ ಎತ್ತಿ ಹಿಡಿದಿದೆ ಸಾಮಾಜಿಕ ಕಾರ್ಯಕರ್ತ ಸುಜಿತ್ ಮುಳುಗು ನೀಡಿದ ದೂರಿನ ಮೇರೆಗೆ ಪಾಲಿಕೆಯ ಬಿಜೆಪಿ ಸದಸ್ಯರಿಬ್ಬರು ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಇಲ್ಲಿನ ಬಸವೇಶ್ವರ ವೃತ್ತದಲ್ಲಿರುವ ತಿನಿಸು ಕಟ್ಟೆಯ ಪಡೆದು ಅಕ್ರಮ ಎಸಗಿದ್ದಾರೆ ನಾನು ಬೆಳಗಾವಿಯಲ್ಲಿರುವಂತಹ ಎಲ್ಲ ಜನತೆಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅದಕ್ಕೆ ಕಾರಣ ಅಂತ ಏನಂತ ಹೇಳಿದ್ರೆ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸಲುವಾಗಿ ಕಾವುಕಟ್ಟ ಅದನ್ನ ಮಾಡಬೇಕಂತಕೊಂಡು ಗೆಜೆಟ್ ನಲ್ಲಿ ಪಾಸ್ ಮಾಡಿಕೊಂಡು ಇಲ್ಲಿ ಕಾವುಕಟ್ಟ ನಿರ್ಮಾಣ ಮಾಡಿದ್ರು ಅದನ್ನು ಸ್ವಾಗತ ಮಾಡಿ ಕೂಡ ನಾವು ಅವಾಗ ಒಳ್ಳೆ ಕೆಲಸ ಅಂತೇಳಿ ಬಟ್ ಅದನ್ನು ಯಾರು ಫಲಾನುಭವಿಗಳು ಆಗ್ಬೇಕಿತ್ತು ಅವ್ರಿಗಾಗದೆ ಅದ್ರೆಲ್ಲ ಕರೋಡಿ ಪತ್ತೆ ಇರುವಂತಹ ಕೋಟ್ಯಾಧಿಪತಿಗಳಿಗೆ ಅದನ್ನ ಕೊಟ್ಟಿದ್ರು ಹಾಗಾಗಿ ಅದರಲ್ಲಿ ಅದು ಪ್ರಶಿಷ್ಟ ಜಾತಿ ಪ್ರಶಿಷ್ಟ ಪಂಗಡದ ಮಹಿಳೆಯರಿಗೆ ವಿಧೇಯವೇ ಅವರಿಗೆ ಇಂಥವ್ಗೆಲ್ಲ ಕೊಡಬೇಕು ಅಂತ ಇದನ್ನೆಲ್ಲ ಕೊಡಬೇಕಂತನ್ನೆಲ್ಲ ಕೊಡ್ಕೊಂಡು ಬಡವರಿಗೆ ಕೊಡ್ಬೇಕಂತ ತಿಳ್ಕೊಂಡು ಹೇಳಿ ಬಟ್ ಇವ್ರು ಈ ರೀತಿ ಅನ್ಯಾಯ ಮಾಡಿ ಎಲ್ಲ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಕಾಂಟ್ರಾಕ್ಟರ್ಗಳಿಗೆ ರಾಜಕಾರಣಿಗಳಿಗೆಲ್ಲ ಈ ರೀತಿ ಕೊಟ್ಬಿಟ್ರು ಅದು ಬಹಳ ಖೇದ ಅನಿಸಿತು ಜನತೆಗೆ ಅನ್ಯಾಯ ಆಗ್ತದೆ ಅಂತಕೊಂಡು ನಾನು ಇದರಲ್ಲಿ ಒಂದು ಮಾನ್ಯ ಬೆಳಗಾವಿ ಪ್ರಾದೇಶಿಕ ಆಯುಕ್ತ ಕಾರ್ಯಾಲಯದ ಒಂದು ಇದರ ಬಗ್ಗೆ ತನಿಖೆ ಮಾಡಿ ಅವರ ಮೇಲೆ ಅವರು ಕಾರ್ಪೊರೇಟರ್ ಆಗಿದ್ರು ಅದರಲ್ಲಿ ಇವರು ಮಂಗೇಶ್ ಪವಾರ್ ಹಾಗೂ ಜಯಂತ್ ಜಾಧವ್ ಇವರಿಬ್ಬರಿಗೂ ಡಿಸ್ಕ್ವಾಲಿಫೈ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಅವಾಗ ಒಂದು ಪ್ರಾದೇಶಿಕ ಆಯುಕ್ತ ಮನವಿ ಹೋಗಿದ್ದೆ ಕರ್ನಾಟಕ ಮುನ್ಸಿಪಲ್ ಆಕ್ಟ್ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಸೆಕ್ಷನ್ ಟ್ವೆಂಟಿ ಸಿಕ್ಸ್ ತ್ರೀ ಕೆ ಪ್ರಕಾರ ಅನ್ವಯದಲ್ಲಿ ಅವರಿಗೆ ಡಿಸ್ಕ್ವಾಲಿಫೈ ಮಾಡಬೇಕಂತ ಹೋಗಿದ್ದೆ ಆ ಪ್ರಕಾರ ಅದು ಪ್ರೂವ್ ಆದ ನಂತರ ಅದನ್ನ ಪ್ರಾದೇಶಿಕ ಆಯುಕ್ತ ಅದೇ ರೀತಿ ಆಟೋ ಕೂಡ ಮಾಡಿದ್ರು ಅದರ ನಂತರ ಅವರು ಮಂಗೇಶ್ ಪವರ್ ಅವರು ಹಾಗೂ ಜಯಂತ್ ಜಾಧವ್ ಅವರಿಬ್ರು ಅದನ್ನ ಯು ಡಿ ಅಪೀಲ್ ಹೋಗಿದ್ರು ಯು ಡಿ ಸೆಕ್ರೆಟರಿ ಆಯ್ತು ಅಲ್ಲಿ ಹೋದಾಗ ಅಲ್ಲೂ ಕೂಡ ಅವ್ರಿಗೆ ಹಿನ್ನಡೆ ಆಗಿತ್ತು ಅದಾದ ನಂತರ ಅವರು ಮತ್ತೆ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಬೆಂಗಳೂರದಲ್ಲಿ ಅಪೀಲ್ ಹೋದಾಗ ಅಲ್ಲಿ ತಾತ್ಕಾಲಿಕ ಒಂದು ಸ್ಟೇ ತಗೊಂಡ್ ಬಂದು ಬಂದ್ ಬಂದ್ಬಿಟ್ಟಿದ್ರೆ ಡಿಟೇಲ್ ಆಗಿ ಆರ್ಡರ್ ಇಲ್ಲ ಅಂತ ತಿಳ್ಕೊಂಡು ಹಾಗಾಗಿ ಅದನ್ನ ಆದಷ್ಟು ಬೇಗ ಇದನ್ನ ಇದು ಯು ಡಿ ಅವರು ಎರಡು ಕಡೆಯಿಂದ ಹೀರಿಂಗ್ ಮುಗಿಸ್ಕೊಂಡು ಎಕ್ಸ್ಪಿರಿ ದ ಮ್ಯಾಟರ್ ಅಂತ ಹೇಳಿ ಅಂತ ಹೇಳಿ ಅವ್ರ ಇನ್ನೊಂದು ಸ್ಟೇ ಕೊಟ್ಟಿದ್ರು ಸೊ ಅದನ್ನೇ ಅವರು ಇನ್ನೇನು ನಾವು ಗೆದ್ದೆ ಬಿಟ್ಟಿವಿ ಇನ್ನೇನು ಏನು ತಪ್ಪಿಲ್ವೇ ಇಲ್ಲ ಅಂತ ಪಟಾಕಿಗಳನ್ನೆಲ್ಲ ಸಿಡಿಸಿ ಏನೋ ಜನರಿಗೆ ಏನೋ ದೊಡ್ಡ ಸಾಧನೆ ಮಾಡಿದಾಗ ಈ ರೀತಿ ತೋರಿಸಿದ್ರು ಅವರು ಅದು ಆ ರೀತಿ ಮಾಡಬಾರ್ದಿತ್ತು ಅಂತ ಹೇಳುತ್ತೆ ಯಾಕಂತಂದ್ರೆ ನಾನು ಆಮೇಲೆ ಮತ್ತೆ ಇನ್ನೂ ಅದ್ರಲ್ಲಿ ಕಂಪ್ಲೀಟ್ ಪರ್ಮನೆಂಟ್ ಸ್ಟೇ ಇರಲಿಲ್ಲ ಅದು ತಾತ್ಕಾಲಿಕ ಸ್ಟೇ ಇತ್ತು ಸೊ ಅದರಲ್ಲಿ ಇದನ್ನ ನಾವು ಜಕ್ಕೊಂಡು ಹೋಗಬಹುದು ಈ ರೀತಿ ಅಂತ ಏನೋ ಅವ್ರದ್ದು ಏನೋ ಒಂದು ವಿಚಾರ ಇರ್ಲಿ ಇಲ್ಲಿ ಅದಾದ ನಂತರ ಇದರಲ್ಲಿ ಮುಂದೆ ಅದೇ ಇವರಿಗೆ ಶಾಸಕರಾದವರು ಅವರ ಶಾಸಕರು ದಕ್ಷಿಣ ಮಧ್ಯ ಕ್ಷೇತ್ರ ಶಾಸಕರು ಅವರನ್ನ ಮೇಯರ್ ಕೂಡ ಮಾಡಿದರು ಇದೇ ಒಂದು ಇದರಲ್ಲಿ ಈ ರೀತಿ ಅವರು ತಿಳ್ಕೊಂಡು ಬಟ್ ಅದನ್ನು ನಾನು ಮಾಡಿದ್ದು ಯಾವುದೇ ತರದ ದ್ವೇಷ ರಾಜಕಾರಣ ಅಥವಾ ನನ್ನ ನನ್ನ ರಾಜಕಾರಣಿನೂ ಅಲ್ಲ ಸೊ ಇದರಲ್ಲಿ ಅನ್ಯಾಯ ಯಾರಾಗಿದೆ ಅವ್ರಿಗೆ ನ್ಯಾಯಗೊಳಿಸೋದಕ್ಕಾಗಿ ನಾನು ಫೈಟ್ ಮಾಡಿದ್ದೇನೆ ಅಷ್ಟೇ ಬಟ್ ಅದನ್ನೇ ಅವರು ಹೀಗಾಗಿದೆ ಅಂತಕೊಂಡು ಅದನ್ನು ಒಂದು ದ್ವೇಷದ ಮೇಲೆ ಅವ್ರನ್ನ ಮಹಾಕೂರ್ ಮಾಡಿದ್ರು ಬಟ್ ಇದು ನಮಗೂ ಏನೋ ಒಂದು ಸ್ವಲ್ಪ ಬೇಜಾರಾಯಿತು ಓಕೆ ಆಗಲಿ ಮುಂದೆ ಆಮೇಲೆ ಯು ಡಿ ಇದರಲ್ಲಿ ಕೋರ್ಟ್ನಲ್ಲಿ ಮುಂದೆ ಅದು ವಾಪಸ್ ಅದರಲ್ಲಿ ಹಿಯರಿಂಗ್ ಆಗಿ ಅದರಿಂದ ಮೊನ್ನೆ ನಮ್ಮ ವತಿಯಿಂದ ಅಡ್ವೊಕೇಟ್ ನಿತಿನ್ ಬಂದಿ ಅವರು ಒಳ್ಳೆಯ ವಾದ ಕೂಡ ಅದರಲ್ಲಿ ಮಾಡಿದರು ವಾದವಾದರು ಅದರಲ್ಲಿ ಇವತ್ತಿನ ದಿವಸ ಸಾಯಂಕಾಲ ಒಂದು ಆದೇಶ ನಗರಾಭಿವೃದ್ಧ ನಗರಾಭಿವೃದ್ಧಿ ಪ್ರಾಧಿಕಾರದ ಏನು ಪ್ರಿನ್ಸಿಪಲ್ ಸೆಕ್ರೆಟರಿ ಮಾನ್ಯ ಅವರು ಒಂದು ಆದೇಶ ಹೊರಡಿಸಿದಾರೆ ಅದರಲ್ಲಿ ಇಬ್ರು ಏನು ಕಾರ್ಪೊರೇಟರ್ ಇದಾರೆ ಡಿಸ್ಕ್ವಾಲಿಫೈ ಮಾಡಿ ಆದೇಶ ಅಂತ ಹೇಳಿ ಹೊರಡಿಸಿರುತ್ತೆ ಬೆಳಗಾವಿ ಜನಗಳಿಗೆ ಹೇಳಕ್ಕೆ ಇಷ್ಟಪಡ್ತಾ ಇತ್ತು ಬೆಳಗಾವಿ ಇತಿಹಾಸದಲ್ಲಿ ಪ್ರಥಮ ಬರಿ ಇತರ ಮೇಯರ್ ಒಬ್ರು ಡಿಸ್ಕ್ವಾಲಿಫೈ ಆಗಿದ್ರು ಇದು ಇದು ಕರ್ನಾಟಕದಲ್ಲಿನೇ ಅಥವಾ ಭಾರತದಲ್ಲಿನೇ ಇದು ಒಂದು ಮೇಯರ್ ಅವರು ಈ ಒಂದು ಡಿಸ್ಕ್ವಾಲಿಫೈ ಆಗಿ ಅಂದ್ರೆ ಅದು ಫಸ್ಟ್ ಟೈಮ್ ಇತಿಹಾಸ ಆಗಿರ್ಬೋದು ಯಾಕಂತಂದ್ರೆ ಕಾರ್ಪೋರೇಟರ್ ಶಿಪ್ತರ್ಗ ಹೇಳಿತ್ತು ಈಗ ಮೇಯರ್ ಮೋಸ್ಟ್ಲಿ ಈಗ ಮೇಯರ್ ಅವ್ರು ಕೊಡ್ತಾರೋ ಇನ್ ಅದನ್ನ ಇನ್ಚಾರ್ಜ್ ಮಾಡ್ತಾರ ನಮಗೆ ಏನಾದ್ರು ಮಾಹಿತಿ ಇಲ್ಲ ಬಟ್ ಆದ್ರೆ ಈಗ ಅಂತ ಅವರು ಪದವನ್ನು ಕಳ್ಕೊಂಡಿದ್ದಾರೆ ಹಾಗೂ ಇವರು ಕೂಡ ಜೆ ಜವ್ರ ತಮ್ಮ ಕಾರ್ಪೊರೇಟರ್ಶಿಪ್ ಪದವನ್ನು ಕೂಡ ಕಳ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡು ನಾನು ಅಂತಿಲ್ಲ ಇಬ್ಬರು ಇಬ್ರು ಕಾರ್ಪೋರೇಟರ್ ಜನ ಆ ಜನಕ್ಕೆ ನೀವು ಬುದ್ಧಿ ಹೇಳುತ್ತೀರಿ ಇಲ್ಲ ಜನ ಆಕ್ಚುಲಿ ಈಗಾದ್ರೂ ಅವ್ರಿಗೆ ಆಯ್ತು ಮೊದಲೇ ಸರ್ ಅವ್ರು ಎಲೆಕ್ಷನ್ ಜನಕ್ಕೆ ಅವ್ರ ಬಗ್ಗೆ ಮಾಹಿತಿ ಇರಲಿಲ್ಲ ಏನೋ ಒಂದು ಕುತೂಹಲದಲ್ಲಿ ಅನ್ನೋ ಅಂತ ಒಂದು ಇದು ಮೈಂಡ್ ಸೆಟ್ ಮಾಡ್ಕೊಂಡು ಎಲ್ಲರೂ ಕೂಡ ಆಸೆ ಬಂದಿದ್ದಾರೆ ಬಟ್ ಇವಾಗ ಅದು ಗೊತ್ತಾಯ್ತಲ್ಲ ಯಾವ ರೀತಿ ಒಮ್ಮೆ ಆರಿಸ್ ಬಂದ ನಂತರ ಅದನ್ನ ಬಳಕೆ ಚೆನ್ನಾಗಿ ಮಾಡ್ಕೋಬೇಕು ಜನ ಕಾರ್ಯಗಳನ್ನು ಮಾಡೋ ರೀತಿಯಲ್ಲಿ ಆಗಬೇಕಾಗಿತ್ತು ಹೊರತಾಗಿ ಇವರು ಜನ ವಿರೋಧವಾಗಿ ಬಡವರ ವಿರೋಧವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಾಗೂ ವಿಧೇಯ ಮಹಿಳೆಯ ಹಕ್ಕನ್ನು ಹೊಡೆದಂತೆ ಜನರಿಗೆ ಏನು ಇವರು ಉಪಕಾರ ಮಾಡಿದ್ರು ಇದೆಲ್ಲ ಜನಕ್ಕೆ ಗೊತ್ತಾಗಿದೆ ಇನ್ನು ಜನಕ್ಕೆಲ್ಲ ಇದನ್ನು ತಿಳ್ಕೊಂಡು ಇನ್ಮೇಲೆ ಆದರೂ ಜನ ಮತ ಹಾಕೋಕ್ಕಿಂತ ಮುಂಚೆ ತಿಳ್ಕೊಂಡು ಮತ ಹಾಕಬೇಕು ಅವ್ನ ಬ್ಯಾಕ್ಗ್ರೌಂಡ್ ಏನಿದೆ ಏನು ಕೆಲಸ ಮಾಡ್ತಾ ಇದ್ದಾರೆ ಅವರು ಅವರ ಸೇವೆ ಏನಿದೆ ಅಪೀಲ್ ಮಾಡ್ತಾ ಇದ್ದೇನೆ ಈ ಕುರಿತಾಗಿ ಪ್ರಾದೇಶಿಕ ಆಯುಕ್ತರಿಗೆ ದೂರು ನೀಡಿದ ಸಾಮಾಜಿಕ ಕಾರ್ಯಕರ್ತ ಸುಜಿತ್ ಮುಳುಗುಂದ್ ಅವರ ವಿಚಾರಣೆ ನಡೆಸಿ ಬಿಜೆಪಿ ಪಾಲಿಕೆ ಸದಸ್ಯರಾದ ಮಂಗೇಶ್ ಪವಾರ್ ಹಾಗೂ ಜಯಂತ್ ಜಾಧವ್ ಅವರ ಸದಸ್ಯ ಅನರ್ಹಗೊಳಿಸಿದ್ರು ಈಗ ನಗರಾಭಿವೃದ್ಧಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಇಬ್ಬರು ಬಿಜೆಪಿ ಸದಸ್ಯರನ್ನ ಅನರ್ಹಗೊಳಿಸಿರುವ ತೀರ್ಪು ಎತ್ತಿ ಹಿಡಿದಿದ್ದಾರೆ ರಾಜಶೇಖರ್ ಹಿರೇಮಠ ಕೆಎಂಎಂ ಕಾಡಾ ನ್ಯೂಸ್ ಬೆಳಗಾವಿ